ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024ರ ಇದು ಭಾಗ 1ರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ 1ರಲ್ಲಿ ಪ್ರೀವಿಯಸ್ ಕ್ಲಾಸ್ನೊಳಗೆ ಈ ಎಲ್ಲ ವಿಡಿಯೋ ಪ್ರಶ್ನೋತ್ತರ ಅಭ್ಯಾಸ ವಿಡಿಯೋ ನಾನು ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು. ಹಾಗಾದ್ರೆ ಈ ಒಂದು ತರಗತಿಯೊಳಗೆ ಇತಿಹಾಸದಲ್ಲಿ ಎರಡನೇ ಒಂದು ಅಧ್ಯಾಯ 6 ರಿಂದ 14ನೇ ಶತಮಾನದ ಭಾರತ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಇದ್ವಿ. ಹಾಗಾದ್ರೆ ಪ್ರೀವಿಯಸ್ ಕ್ಲಾಸ್ನೊಳಗೆ ನಾನು ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ವಿಡಿಯೋಗಳು ನಾನು ತೆಗೆದೇನೆ, ಓಕೆನಾ? ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ನೀವು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ 6ರಿಂದ 14ನೇ ಶತಮಾನದ ಭಾರತದ ಒಂದು ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಆದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಅಭ್ಯಾಸ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಓಕೆ, ಮೊದಲನೇದಾಗಿ ನೋಡಿ ಇಲ್ಲಿ ಅಭ್ಯಾಸಗಳು ಕೊಟ್ಟಿದ್ದಾರೆ. ಅಭ್ಯಾಸದಲ್ಲಿ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ, ಓಕೆನಾ? ರೈಟ್. ಹಾಗಾದ್ರೆ ಮೊದಲನೇ ನೋಡಿ, ಗುರ್ಜರ ಪ್ರತಿಹಾರ ರಜಪೂತ ಮನೆತನದ ಸ್ಥಾಪಕ ಯಾರು ಅಂದ್ರೆ ನೋಡಿದ್ರೆ ಇಲ್ಲಿ ನಾಗ ಭಟ್ಟ, ಓಕೆನಾ? ಅದಾಂತರ ಎರಡನೇದು, ಪೃಥ್ವಿರಾಜ ಚೌಹಾಣನು ಮೊದಲನೆಯ ತರೈನ್ ಕಾಳಗದಲ್ಲಿ ಡ್ಯಾಶ್ ನನ್ನು ಸೋಲಿಸಿದನು. ಯಾರನ್ನು ಸೋಲಿಸಿದ ನೋಡಿದಲ್ಲಿ ಮೊಹಮ್ಮದ್ ಘೋರಿ, ಓಕೆನಾ? ಅದಾಂತರ ಮೂರನೇ ನೋಡಿ, ಮೊಹಮ್ಮದ್ ಘೋರಿಯ ಪ್ರಮುಖ ದಂಡನಾಯಕ ಯಾರು? ಪ್ರಮುಖ ದಂಡನಾಯಕ ನೋಡೋದ್ರಲ್ಲಿ ಕುತುಬುದ್ದೀನ್ ಐಬಕ್, ಓಕೆ, ಕುತುಬುದ್ದೀನ್ ಐಬಕ್ ಅಂತಕ್ಕಂಥವ್ರು. ನಾಲ್ಕನೇ ನೋಡಿ, ದೆಹಲಿ ಸುಲ್ತಾನರಲ್ಲಿ ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ಯಾರು ನೋಡಿದರೆ ರಜಿಯಾ ಸುಲ್ತಾನ, ಓಕೆನಾ? ನಂತರ ಇಲ್ಲ ಐದನೇ ನೋಡಿ, ಖಿಲ್ಜಿ ವಂಶದ ಪ್ರಸಿದ್ಧ ಸುಲ್ತಾನ ಯಾರು ನೋಡಿದರೆ ಅಲಾವುದ್ದೀನ್ ಖಿಲ್ಜಿ, ಓಕೆ. ಅಂತ ನೋಡಿ ಆರನೇದು, ತುಗ್ಲಕ್ರ ಕಾಲದಲ್ಲಿ ರಾಜಧಾನಿಯನ್ನು ದೆಹಲಿಯಿಂದ ಡ್ಯಾಶ್ಗೆ ವರ್ಗಾಯಿಸಲಾಯಿತು. ಎಲ್ಲಿಂದ ಎಲ್ಲಿಗೆ ಅಂದ್ರೆ ದೇವಗಿರಿ, ಓಕೆ ಮಕ್ಕಳೇ, ರೈಟ್. ಹಾಗಾದ್ರೆ ಈಗ ಅಭ್ಯಾಸದಲ್ಲಿರ್ತಕ್ಕಂತಹ ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳಗಳು ನೋಡಿದ್ವಿ.
ಓಕೆ, ಇಲ್ಲಿ ಮೊದಲು ನೋಟ್ಸ್ ಬರೆಯೋಕೆ ಏನ್ ಮಾಡ್ತೀರಾ ಅಂದಾಗಿನ ಇತಿಹಾಸ ಅಧ್ಯಾಯ 2 ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಅದಾದ ನಂತರ ಪಾಠದ ಹೆಸರಿದೆ ಅಲ್ಲ, 6ರಿಂದ 14ನೇ ಶತಮಾನದ ಭಾರತಕ್ಕಂಥದ್ದು ದಪ್ಪನ ಅಕ್ಷರಲ್ಲಿ ಬರ್ರಿ, ಓಕೆನಾ? ಈ ಪಾಠವನ್ನು ಯಾವತ್ತು ಬರ್ತಾ ಇರ್ತೀರಾ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆ. ಅದಾದ ನಂತರ ಇಲ್ಲಿ ಮೊದಲನೇ ರೋಮನ್ ಅಂಕೆ ಹಾಕಿ ಬಿಟ್ಟ ಸ್ಥಳ ಬರ್ರಿ. ಬಿಟ್ಟ ಸ್ಥಳ ಬರ್ದ ನಂತರ ಏನ್ ಮಾಡ್ತೀರಾ, ಈ ಒಂದು ರೋಮನ್ ಅಂಕೆ 2 ಹಾಕಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥದ್ದು ಬರಿತಾ ಹೋಗಿ ಮಕ್ಕಳೇ.
ಓಕೆ, ನಾನು ನೇರವಾಗಿ ನಿಮಗೆ ಬಿಟ್ಟ ಸ್ಥಳ ಟೆಕ್ಸ್ಟ್ ಬುಕ್ದಲ್ಲಿ ತೋರಿಸಿದ್ದೀನಿ. ಓಕೆ, ರೈಟ್. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ 7ನೇ ಪ್ರಶ್ನೆ, ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಇಲ್ಲಿ ಕೊಡುಗೆ ನೀಡಿದರೆ ಒಂದಾಗಿ ನೋಡ್ತಾ ಹೋಗೋಣ. ಓಕೆ, ಉತ್ತರ, ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳೆಂದರೆ ಅಂತಕ್ಕಂಥದ್ದು ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಓಕೆ, ಭೋಜ, ಮುಂಜ ಎಂಬ ರಜಪೂತ ಅರಸರುಗಳೇ ಸ್ವತಃ ವಿದ್ವಾಂಸರಾಗಿದ್ದರು ಇವರಿಬ್ರು ಕೂಡ. ಆ ನಂತರ ಮುಂಜರಾಜನು ಪದ್ಮಗುಪ್ತ, ಹಲಾಯುದ್ಧ ಎಂಬ ಕವಿಗಳಿಗೆ ಆಶ್ರಯ ನೀಡಿದರು. ಭೋಜನ ಕಾಲದಲ್ಲಿ ಶಾಂತಿಸೇನ, ಪ್ರಭಾಚಂದ್ರ ಸೂರಿ, ಘನಪಾಲ ಎಂಬ ಜೈನ ಪಂಡಿತರು ಆಶ್ರಯ ಪಡೆದಿದ್ದರು. ಜಯದೇವನ ಗೀತ ಗೋವಿಂದ, ಭರವೀಯನ ಕಿರಾತಾರ್ಜುನೀಯ, ಭರ್ತೃಹರಿನ ರಾವಣವಧ, ಮಹೇಂದ್ರಪಾಲನ ಕಾವ್ಯಮೀಮಾಂಸೆ ಕಾವ್ಯಗಳು ಇವರ ಕಾಲದಲ್ಲಿ ರಚನೆಯಾಗಿವೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಆದ್ರೆ ನಾಟಕಗಳ ಬಗ್ಗೆ ನೋಡುವುದಾದ್ರೆ ರಾಜಶೇಖರನ ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಅಂತಕ್ಕಂಥದ್ದು, ಭವಭೂತಿಯ ಮಹಾವೀರ ಚರಿತ ಮತ್ತು ಉತ್ತರ ರಾಮಚರಿತ ಅಂತಕ್ಕಂಥದ್ದು. ಆ ನಂತರ ಐತಿಹಾಸಿಕ ಕೃತಿಗಳು ನೋಡಿದರೆ ಇಲ್ಲಿ ಐತಿಹಾಸಿಕ ಕೃತಿಗಳಾದ ಕಲ್ಹಣನ ರಾಜತರಂಗಿಣಿ, ಜಯನೀಕನ ಪೃಥ್ವಿರಾಜ ವಿಜಯ, ಹೇಮಚಂದ್ರನ ಕುಮಾರ ಪಾಲಚರಿತ ಅಂತಕ್ಕಂಥದ್ದು. ಓಕೆ, ರಜಪೂತ ಅರಸ ಜೀವನ ಕೃತಿಗಳಾದ ಪೃಥ್ವಿರಾಜ ರಾಸೋವನ್ನು ಚಂದ್ ಬರದಾಯಿ ಮತ್ತು ಭೋಜ ಪ್ರಬಂಧವನ್ನು ಬಲ್ಲಾಳ ಎಂಬುವನು ರಚಿಸಿದನು ಅಂತಕ್ಕಂಥದ್ದು. ಈ ಕಾಲದಲ್ಲಿ ಗುಜರಾತಿ, ರಾಜಸ್ಥಾನಿ, ಹಿಂದಿ ಭಾಷೆಗಳು ಅಭಿವೃದ್ಧಿಯತ್ತ ಸಾಗಿದವು ಅಂತಕ್ಕಂಥ ನೋಡ್ಬೋದು. ಇವರು ವಿದ್ಯಾರ್ಥಿ ಕೇಂದ್ರಗಳಾದ ನಳಂದ, ಕಾಶಿ, ವಿಕ್ರಮಶೀಲ, ಉಜ್ಜಯಿನಿಗಳಿಗೆ ಪ್ರೋತ್ಸಾಹ ನೀಡಿದರು ಇವ್ರ ಕಾಲದಲ್ಲಿ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ ಮಕ್ಕಳೇ, ನಿಮಗೆ ಹೆಚ್ಚಿನ ವಿಷಯ ನಾನು ತಿಳಿಸಿರ್ತೀನಿ. ಮಾರ್ಕ್ ಎಷ್ಟಿದೆ ಅಂತ ನೋಡಿಕೊಂಡು ನೀವು ವಿವರಣೆ ಮಾಡ್ತಾ ಹೋಗಿ ಮಕ್ಕಳೇ. ಓಕೆನಾ? ಎಂಟನೇ ಪ್ರಶ್ನೆ ನೋಡಿ, ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಯಾರು? ಅವನು ತನ್ನ ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಿದನು ಅಂತ ಕೇಳಿದ್ದಾರೆ. ಓಕೆನಾ? ಒಂದೊಂದಾಗಿ ನೋಡ್ತಾ ಹೋಗೋಣ. ಉತ್ತರ ನೋಡಿ, ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಲಲಿತಾದಿತ್ಯ ಮುಕ್ತಾಪೀಡರಾಗಿದ್ದಾರೆ ಅಂತಕ್ಕಂಥದ್ದು. ಆ ಅಂತ ನೋಡಿ, ಲಲಿತಾದಿತ್ಯ ಮುಕ್ತಾಪೀಡರ ಸಾಮ್ರಾಜ್ಯ ವಿಸ್ತರಣೆಯ ಬಗ್ಗೆ ನೋಡುವುದಾದರೆ, ಇದು ಸಾಮ್ರಾಜ್ಯ ವಿಸ್ತರಣೆ ಯಾವ ರೀತಿ ನೋಡುವುದಾದ್ರೆ, ಪಾಯಿಂಟ್ ವೈಸ್ ನೋಡ್ತಾ ಹೋಗೋಣ. ಲಲಿತಾದಿತ್ಯ ಕನ್ಯಾಕುಬ್ಜ ಅಂದ್ರೆ ಕನೌಜ್ ಅಂತ ಇದೆ, ಓಕೆನಾ? ಕನ್ಯಾಕುಬ್ಜದ ಯಶೋವರ್ಮನನ್ನು ಯುದ್ಧದಲ್ಲಿ ಸೋಲಿಸಿ ತನ್ನ ಪರಾಕ್ರಮ ಮೆರೆದನು ಅಂತಕ್ಕಂಥದ್ದು. ಆ ನಂತರ ಕಾಬೂಲ್ ಪ್ರಾಂತ್ಯವನ್ನಾಳುತ್ತಿದ್ದ ಶಾಹಿ ವಂಶಸ್ಥರನ್ನು ಸೋಲಿಸಿ ಆ ಪ್ರದೇಶದಲ್ಲಿ ತನ್ನ ಆಧಿಪತ್ಯ ಸ್ಥಾಪಿಸಿದನು ಅಂತಕ್ಕಂಥದ್ದು.
ವಿಂಧ್ಯಾಂಚಲದ ಬಹಳಷ್ಟು ರಾಜರ ಜೊತೆ ರಾಜತಾಂತ್ರಿಕ ಸಂಬಂಧಗಳನ್ನು ಸಾಧಿಸಿದನು ಅಂತಕ್ಕಂಥದ್ದು.
ಲಲಿತಾದಿತ್ಯ ರಾಷ್ಟ್ರಕೂಟರ ಜೊತೆ ಸ್ನೇಹ ಸಂಬಂಧಗಳನ್ನು ಬೆಳೆಸಿಕೊಂಡಿದ್ದನು. ಪೂರ್ವದಲ್ಲಿ ತನ್ನ ಸಾಮ್ರಾಜ್ಯದ ಪ್ರಭಾವವನ್ನು ಬಂಗಾಳದವರೆಗೆ ವಿಸ್ತರಿಸಿದ. ಚೀನಾದ ಟಾಂಗ್ ರಾಜರುಗಳ ನೆರವು ಪಡೆದು ಟಿಬೆಟಿಯನ್ನರ ಮೇಲೆ ಯುದ್ಧ ಮಾಡಿ ಅವರ ವಶದಲ್ಲಿದ್ದ ವಾಯುವ್ಯ ಭಾರತದ ಬಹಳಷ್ಟು ರಾಜ್ಯಗಳನ್ನು ಸ್ವತಂತ್ರಗೊಳಿಸಿದನು. ಕಾರ್ಕೋಟ ಸಾಮ್ರಾಜ್ಯವನ್ನು ಟರ್ಕಿಯವರೆಗೆ ವಿಸ್ತರಿಸಿದನು ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆನಾ? ಇಲ್ತಾಮಶ್ನ ಆಡಳಿತ ಪದ್ಧತಿಯನ್ನು ಸ್ಥೂಲವಾಗಿ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ನೋಡಿದರೆ ಉತ್ತರ, ಇಲ್ತಾಮಶ್ನ ಆಡಳಿತ ಪದ್ಧತಿ ನೋಡುವುದಾದ್ರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ಬರೆದು ಹೋಗಿದ್ದೀನಿ ನೋಡಿ. ಇಲ್ಲಿ ಇಲ್ತಾಮಶ್ ರಾಜ್ಯವನ್ನು ಅನೇಕ ಇಕ್ತಾಗಳನ್ನಾಗಿ ವಿಂಗಡಿಸಿದನು. ಆಡಳಿತ ನಿರ್ವಹಣೆಗಾಗಿ ಇಕ್ತಾದಾರರನ್ನು ನೇಮಿಸಿದನು. ಆನಂತರ ಆಡಳಿತದಲ್ಲಿ ಸಲಹೆ ಸೂಚನೆ ನೀಡಲು 40 ಸರದಾರ ಕೂಟ ನೇಮಕ ಮಾಡಿದನು ಅಂತಕ್ಕಂಥದ್ದು. ಆನಂತರ ಪ್ರಧಾನಮಂತ್ರಿ ಮತ್ತು ನ್ಯಾಯಾಧೀಶರು ಸುಲ್ತಾನನಿಗೆ ಸಲಹೆ ನೀಡುತ್ತಿದ್ದರು ಅಂತಕ್ಕಂಥದ್ದು. ಆನಂತರ ಇಲ್ತಾಮಶ್ನು ಬಂಗಾರ ಮತ್ತು ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದನು ಅಂತಕ್ಕಂಥದ್ದು. ಲಾಸ್ಟ್ ಪಾಯಿಂಟ್ ನೋಡಿ, ಇಲ್ತಾಮಶ್ನು ಕುತುಬುದ್ದೀನ್ ಕಾಲದಲ್ಲಿ ನಿರ್ಮಿಸಲು ಪ್ರಾರಂಭಿಸಿದ್ದ ದೆಹಲಿಯ ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದ. ಇಲ್ಲಿ ಚಿತ್ರ ಕಾಣ್ತಿದ್ಯಾ? ಇದು ಅರ್ಧ ಬರ್ದಾಯ್ತು. ಯಾರು ಪೂರ್ಣಗೊಳಿಸಿದ? ಇಲ್ತಾಮಶ್ ಪೂರ್ಣಗೊಳಿಸಿದ ಅಂತಕ್ಕಂಥ ನಾವು ನೋಡ್ಬೋದು. ಓಕೆ, ಮುಂದಿನ ಪ್ರಶ್ನೆ ನೋಡ್ತೋಣ. 10ನೇ ಪ್ರಶ್ನೆ ನೋಡಿ, ಅಲ್ಲಾವುದ್ದೀನ್ ಖಿಲ್ಜಿ ಆಡಳಿತಾತ್ಮಕ ಸುಧಾರಣೆಗಳಾವು ಅಂತ ಕೇಳಿದ್ರೆ. ಓಕೆನಾ? ಉತ್ತರ, ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳೆಂದರೆ ಅಂತಕ್ಕಂಥ ನೋಡಿದ್ವಿ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಬರ್ತಾ ಹೋಗಿದ್ದೀನಿ ನೋಡಿ. ಧಾರ್ಮಿಕ ದತ್ತಿ, ಇನಾಮ್ ಭೂಮಿ ಮತ್ತು ಸಹಾಯಧನಗಳನ್ನು ರದ್ದುಗೊಳಿಸಿದನು ಅಂತಕ್ಕಂಥದ್ದು. ದಕ್ಷ ಗೂಢಾಚಾರ ವ್ಯವಸ್ಥೆ ರಚಿಸಿದನು ಅಂತಕ್ಕಂಥದ್ದು. ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟ, ಪಗಡೆಯಾಟಗಳನ್ನು ನಿಷೇಧಿಸಿದನು. ಸರದಾರರ ಕೂಟ, ಸಾರ್ವಜನಿಕರೊಂದಿಗೆ ಸ್ನೇಹ ಸಮಾರಂಭ ಹಾಗೂ ಅಂತರ ಜಾತಿ ವಿವಾಹಗಳನ್ನು ನಿಷೇಧಿಸಿದನು ಅಂತಕ್ಕಂಥದ್ದು. ಅಂತರ್ಜಾತಿ ವಿವಾಹವನ್ನು ನಿಷೇಧಿಸಿದ. ಆ ನಂತರ ಪ್ರಜೆಗಳಿಂದ ಅಧಿಕ ಪ್ರಮಾಣದ ತೆರಿಗೆ ಸಂಗ್ರಹಿಸಲು ಆದೇಶ ನೀಡಿದನು ಅಂತಕ್ಕಂಥದ್ದು. ಓಕೆನಾ?
11 ನೋಡಿ, ಮಹಮ್ಮದ್ ಬಿನ್ ತುಗ್ಲಕ್ನು ಜಾರಿಗೊಳಿಸಿದ ಆಡಳಿತಾತ್ಮಕ ಸುಧಾರಣೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ, ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳೆಂದರೆ ಅಂತಕ್ಕಂಥ ಬರ್ದು, ಸುಧಾರಣೆಗಳಂತ ಬರ್ದು ಇಲ್ಲಿ ನೋಡಿ ಪಾಯಿಂಟ್ ನಿಮ್ಗೆ ಹೇಳಿದೀನಿ. ಇದು ಕಂದಾಯ ಸುಧಾರಣೆ ಇದು. ಓಕೆನಾ? ಕಂದಾಯ ಸುಧಾರಣೆಯಲ್ಲಿ ಭೂ ಕಂದಾಯಕ್ಕೆ ಸಂಬಂಧಿಸಿದಂತೆ ಭೂಮಿಯ ಎಲ್ಲಾ ವಿವರಗಳನ್ನು ಒಳಗೊಂಡ ಅಧಿಕೃತ ದಾಖಲೆ ಪುಸ್ತಕಗಳನ್ನು ತಯಾರಿಸಿದ. ಅನಂತರ ನೋಡಿ, ಕೃಷಿ ಇಲಾಖೆಯನ್ನು ಸ್ಥಾಪಿಸಿದ, ರೈತರಿಗೆ ಆರ್ಥಿಕ ನೆರವು ನೀಡಿದ, ದೋಹಬ್ ಪ್ರದೇಶದಲ್ಲಿ ಭೂ ಕಂದಾಯವನ್ನು ಹೆಚ್ಚಿಸಿದನು ಅಂತಕ್ಕಂಥ ನೋಡಬಹುದು. ಇದೆಲ್ಲ ಕಂದಾಯ ಸುಧಾರಣೆ. ಆನಂತರ ಇಲ್ಲಿ ನೋಡಿ, ರಾಜಧಾನಿಯ ವರ್ಗಾವಣೆ. ಇಲ್ಲಿ ನೋಡಿದರೆ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ತುಗ್ಲಕ್ ವರ್ಗಾಯಿಸಿದ ಅಂತಕ್ಕಂಥದ್ದು. ಆನಂತರ ಸಾಂಕೇತಿಕ ನಾಣ್ಯ ಪ್ರಯೋಗ ಮಾಡಿದ. ದಿನಾರ್ ಎಂಬ ಬಂಗಾರದ ಹಾಗೂ ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದ ಅಂತಕ್ಕಂಥ ನೋಡ್ಬೋದು. ದಕ್ಕನ್ ನೀತಿ, ದಕ್ಕನ್ನಲ್ಲಿ ಗೆದ್ದ ಪ್ರದೇಶಗಳನ್ನು ತನ್ನ ಆಡಳಿತವನ್ನು ನಡೆಸಿದನು ಅಂತಕ್ಕಂಥದ್ದು. ಓಕೆ, 12ನೇ ನೋಡಿ, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳಾವುವು ಅಂತ ಕೇಳಿದರೆ ಉತ್ತರ, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಬರ್ತಾ ಹೋಗಿದ್ದೀನಿ. ಓಕೆನಾ? ಇವರು ಇಂಡೋ ಇಸ್ಲಾಮಿಕ್ ಎಂಬ, ನೋಡಿ, ಇಂಡೋ ಇಸ್ಲಾಮಿಕ್ ಎಂಬ ಹೊಸ ಶೈಲಿಯ ವಾಸ್ತುಶಿಲ್ಪವನ್ನು ಪರಿಚಯಿಸಿದರು ಅಂತಕ್ಕಂಥದ್ದು. ಕಮಾನುಗಳು, ಗುಮ್ಮಟಗಳು ಹಾಗೂ ಮಿನಾರ್ಗಳು ಈ ಶೈಲಿಯ ಮುಖ್ಯ ಲಕ್ಷಣಗಳು ಅಂತಕ್ಕಂಥದ್ದು. ದೆಹಲಿ ಸುಲ್ತಾನರು ಕೋಟೆ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡ, ಮದರಾಸ, ಧರ್ಮಶಾಲೆಗಳನ್ನು ನಿರ್ಮಿಸಿದರು ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಕೊನೆಗೆ ಇಲ್ಲಿ ಇಂಡೋ ಇಸ್ಲಾಮಿಕ್ ಶೈಲಿಗೆ ಉದಾಹರಣೆ ಯಾವ್ಯಾವು ನೋಡಿದರೆ ದೆಹಲಿಯ ಕುವತ್ ಉಲ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರ್, ಅಲೈ ದರವಾಜ, ಜಮೈತ್ ಖಾನ ಮಸೀದಿಗಳು ಅಂತಕ್ಕಂಥ ನೋಡ್ಬೋದು. ಈ ಶೈಲಿಗೆ ಒಂದು ಉದಾಹರಣೆಗಳು ನೋಡಿದ್ದಾರೆ. ಓಕೆ, ಈ ಚಿತ್ರ ಕಾಣ್ತಾ ಇದೆಯಾ? ಅವೇನೆ. ಓಕೆ, 13 ನೋಡಿ, ಮೊದಲನೇ ಪಾಣಿಪತ್ ಕದನದ ಪರಿಣಾಮವೇನು ಅಂತ ಕೇಳಿದರೆ ಉತ್ತರ, ಮೊದಲನೇ ಪಾಣಿಪತ್ ಕದನದ ಪರಿಣಾಮಗಳೆಂದರೆ ಅಂತಕ್ಕಂಥ ಬಾಬರ್ ಭಾರತದ ಮೇಲೆ ದಾಳಿ ಮಾಡಿ 1526ರಲ್ಲಿ ಪಾಣಿಪಟ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಮೊಘಲರ ಆಳ್ವಿಕೆ ಪ್ರಾರಂಭಿಸಿದನು ಅಂತಕ್ಕಂಥದ್ದು. ಓಕೆನಾ? ರೈಟ್. ಓಕೆ, ಇಲ್ಲಿ ನೋಡಿ, ಮೂರನೇದು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಮೊದಲನೇ ಪ್ರಶ್ನೆ, ಭಾರತದ ನಕ್ಷೆಯಲ್ಲಿ ರಜಪೂತ ರಾಜ್ಯಗಳನ್ನು ಗುರುತಿಸಿ ಅಂತ ಕೇಳಿದ್ರೆ. ಓಕೆನಾ? ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಇದು ಭಾರತದ ನಕ್ಷೆ ಇದು. ಓಕೆನಾ? ಭಾರತ ನಕ್ಷೆಯಲ್ಲಿ ರಜಪೂತರು ಆಳಿದ ಒಂದು ರಾಜ್ಯಗಳಲ್ಲಿ ನೋಡಬಹುದು. ಓಕೆನಾ?
ಈ ರೀತಿ ಮಾಡೋದು ಅಂತ ಹಾಗಾದ್ರೆ
ಹಾಗಾದ್ರೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಲೈಕ್ ಅನೇಕ ವಿಡಿಯೋ ತುಂಬಾ ಸಿಗುತ್ತೆ.
ಹಾಗಾದ್ರೆ ವಿವರಣೆ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಇನ್ನೊಬ್ರು ಶೇರ್ ಮಾಡಿ, ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೂ ರೀಚ್ ಆಗಕ್ಕೆ ಸಾಧ್ಯ. ಅನೇಕ ಓಕೆ, ಹಾಗಾದ್ರೆ ಹೋಗೋಣ.
ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching.
ಹಾಗಾದ್ರೆ ಇಲ್ಲಿ ನೋಡಿ, 9ನೇ ತರಗತಿ ಸಂಬಂಧಪಟ್ಟಂತಹ ಯಾವ ಒಂದು ಪಾಠದ ನಿಮಗೆ ಪ್ರಶ್ನೋತ್ತರ ಬೇಕಂದ್ರೆ ಕಾನ್ಸ್ಟ್ಲಿ ಯಾವ ಒಂದು ಪಾಠ ಬೇಕಂದ್ರೆ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ.
ಹಾಗೇನೆ ಈ ಒಂದು 9ನೇ ತರಗತಿ ಸಂಬಂಧಪಟ್ಟಂತ ಯಾವ ಒಂದು ಅಧ್ಯಯನದ ಪ್ರಶ್ನೋತ್ತರ ಬೇಕಂದ್ರೆ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಪ್ರಶ್ನೋತ್ತರ ಪ್ರಯತ್ನ ಪಡ್ತೇನೆ.
ಆ ರೀತಿ ಪ್ರಯತ್ನ ಪಡ್ತೇನೆ.
ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ.
ಭೇಟಿ ಆಗ್ತೇನೆ.
Thank you, thank for watching. Bye.
Bye.